ಜೋಯಿಡಾ ತಾಲೂಕಿನ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯಾದ ಪಂಚ ಗ್ಯಾರಂಟಿ ಯೋಜನೆಯ ಕಾರ್ಯಾಲಯವನ್ನು ಜೋಯಿಡಾ ಶಾಸಕ ಹಾಗೂ ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್.ವಿ.ದೇಶಪಾಂಡೆ ಉದ್ಘಾಟಿಸಿದರು.
ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಆರ್.ವಿ.ದೇಶಪಾಂಡೆ ಅವರು, ನಮ್ಮ ಸರ್ಕಾರ ಚುನಾವಣಾ ಪೂರ್ವದಲ್ಲಿ ಕೊಟ್ಟ ಮಾತನ್ನ ಉಳಿಸಿಕೊಂಡಿದೆ. ಪಂಚ ಗ್ಯಾರಂಟಿ ಯೋಜನೆಯಿಂದ ಜನರಿಗೆ ಅನುಕೂಲವಾಗುತ್ತಿದೆ. ಮಹಿಳೆಯರಿಗೆ ಹೆಚ್ಚಿನ ಅನುಕೂಲವಾಗಿದೆ. ಜೋಯಿಡಾ ತಾಲೂಕಿನಲ್ಲಿ ಈವರೆಗೆ ಕೆಲ ಹಳ್ಳಿಯ ಜನರಿಗೆ ಈ ಯೋಜನೆ ದೊರೆತಿಲ್ಲ. ಕಾರಣ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಸಮಸ್ಯೆಯಿಂದ ಆಗಿದೆ. ಕೂಡಲೇ ಈ ಬಗ್ಗೆ ಜೋಯಿಡಾ ತಾಲೂಕಿನ ತಹಶೀಲ್ದಾರ್ ಮತ್ತು ಇಒ ಸೇರಿ ಯಾರಿಗೆ ಯೋಜನೆ ಸಿಗುತ್ತಿಲ್ಲ ಎಂಬುದನ್ನು ಗುರುತಿಸಿ ಅವರಿಗೆ ಯೋಜನೆ ಲಾಭ ಸಿಗುವಂತೆ ಮಾಡಿ ಎಂದರು. ಜೋಯಿಡಾ ದಾಂಡೇಲಿ ಭಾಗದಲ್ಲಿ ಶಕ್ತಿ ಯೋಜನೆ ಹತ್ತೊಂಬತ್ತು ಕೋಟಿ ಐವತ್ತೈದು ಲಕ್ಷ ಹಣ ಸದುಪಯೋಗವಾಗಿದೆ. ಹನ್ನೊಂದು ಸಾವಿರ ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಅನುಕೂಲವಾಗಿದೆ. ದಾಂಡೇಲಿ ಜೋಯಿಡಾ ಸೇರಿ ಗೃಹಜ್ಯೋತಿಯಿಂದ ಇಪ್ಪತ್ಮೂರು ಕೋಟಿ ಹಣ ಸದುಪಯೋಗವಾಗಿದೆ ಎಂದರು. ಜೋಯಿಡಾ ಭಾಗದ ಜನರು ಬಹಳ ಪ್ರಾಮಾಣಿಕರು. ಇಲ್ಲಿಯ ಜನರ ಸೇವೆಗೆ ನಾನು ಸದಾ ಸಿದ್ಧ. ಕಳೆದ ಹತ್ತಾರು ವರ್ಷದಲ್ಲಿ ನಾನು ಇಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇನೆ. ಸರ್ಕಾರದ ಹಣ ನೀರಿನಂತೆ ಖರ್ಚು ಮಾಡಲಾಗಿದೆ. ಇನ್ನು ಏನು ಆಗಬೇಕು ಎಂಬುದನ್ನು ತಿಳಿಸಿ ಅಧಿಕಾರಿಗಳು, ಪಕ್ಷದ ಮುಖಂಡರು ಜನರ ಕಷ್ಟಕ್ಕೆ ಸ್ಪಂದಿಸಿ ಎಂದರು. ಈ ಸಂದರ್ಭದಲ್ಲಿ ಎರಡುನೂರ ಹದಿನಾಲ್ಕು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸರ್ಕಾರದಿಂದ ಸಿಗುವ ಸೀರೆ ವಿತರಿಸಿದರು.
ಕಮಿಟಿ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸದಸ್ಯರ ಒಂದು ಸೂಚನೆ ಕೊಡ್ತಾ ಇದ್ದೇನೆ, ಮನವಿ ಮಾಡ್ತಾ ಇದ್ದೇನೆ. ಗ್ಯಾರಂಟಿ ಕಮಿಟಿ ಅಂದ್ರೆ ಈಗ ಬಂದು ಕೂತು ಚಹಾ ಕುಡಿದು ಹೋಗುದಲ್ಲ. ಎಷ್ಟು ಜನಕ್ಕೆ ಗ್ಯಾರಂಟಿ ಸಿಕ್ಕಿದೆ, ಯಾರು ಸಿಕ್ಕಿಲ್ಲ. ಮತ್ತೆ ಮೀಟಿಂಗ್ ನೀವು ಮಾಡುವಾಗ ಮೆಂಬರ್ಸ್ ಯಾರಪ್ಪ ಮೀಟಿಂಗ್ಗೆ? ಇವು ಅಲ್ಲ, ಸದಸ್ಯರು ಇವು ಅಲ್ಲ, ಮತ್ತೆ ಯಾರು ಆಫೀಸರ್? ಯಾರ ದಿನಾ ಊಟ ಹಾಕ್ತೀನಿ ಬಾ ಮನೆ ಅಂದ್ರೆ ಹೋಗ್ಬಾರ್ದು. ಸ್ವಾಭಿಮಾನ ಇರ್ಬೇಕು. ಫಸ್ಟ್ ಪ್ಲಾನ್ ಮಾಡ್ಲಿ ಮಾಡಿ ಗುಡಿ ಹೋಗ್ರಿ, ದಾಂಡೇಲಿ ಹೋಗ್ರಿ ಸಂತೆ ಮಾಡ್ಲಿಕ್ಕೆ, ಬೆಳಗಾವ್ ಹೋಗ್ಬರ್ರಿ. ಕೊಲ್ಲಾಪುರ ಹೋದ್ರೆ ಗಾಡಿ ಬಸ್ ನಮ್ಗೆ ಹೋಗುದಿಲ್ಲ. ನಿಪ್ಪಾಣಿದಾಗ ಕರ್ನಾಟಕ ಬಸ್ ಹೋಗ್ತಾವ, ಒಂದ್ ಬಸ್ ಎರಡು ಹೋಗ್ಬೋದು. ಒಂದು ದಾಂಡೇಲಿ ಕಡೆ ಕೊಲ್ಲಾಪುರ ಬಸ್ ಹೋಗುದಿಲ್ಲ, ಜೋಡ ದಾಂಡೇಲಿ. ಅಪ್ಪ ಕೊಲ್ಲಾಪುರ ಹೋಗ್ಬೇಕಾದ್ರೆ ಹೇಗಿರ್ಬೇಕು? ಒಂದ್ ಕಡೆ ಅಭಿವೃದ್ಧಿನೂ ಮಾಡ್ಬೇಕು. ನಿಮ್ ಜೋಯಿಡಾ ತಾಲೂಕ ನಾ ಬಂದಾಗ ಡಾಂಬರಿ ರಸ್ತೆನೂ ಕಾಣಿಸ್ತಿದ್ದಿಲ್ಲ, ಇಲ್ಲಿ ಕಾಲೇಜ್ ಇದ್ದಿಲ್ಲ. ಏನಪ್ಪ ಪ್ರೆಸ್ ಫ್ರೆಂಡ್ಸ್ ನಿಪ್ಪಾಡು ಹೈಸ್ಕೂಲ್ ರೀ, ಕಾಲೇಜ್ ಆಯಿತು, ಜೂನಿಯರ್ ಕಾಲೇಜ್ ಆಯಿತು, ಹಾಸ್ಟೆಲ್ ಆಯಿತು, ಆಸ್ಪತ್ರೆ ಆಯಿತು, ಕೃಷಿ ಇಲಾಖೆ ಕಚೇರಿ, ಒಂದು ಕುಂಬಾರವಾಡ, ಅಂಬೇಡ್ಕರ್ ಭವನ ಹೇಳ್ತಾ ಹೋದ್ರೆ ರಾತ್ರಿ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಸತೀಶ್ ನಾಯ್ಕ್, ಸುಭಾಷ್ ಕೋರ್ವೇಕರ್, ತಾಲೂಕಾ ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಪುರುಷೋತ್ತಮ ಕಾಮತ್, ಪಪ್ಪು ಕಲಿಪಾ, ಕೆಪಿಸಿಸಿ ಸದಸ್ಯ ಸದಾನಂದ ದಬ್ಗಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿನಯ್ ದೇಸಾಯಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸಂಜಯ್ ಹಣಬರ, ಉಳವಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ ಮುಖಾಶಿ, ಇಒ ಸಂತೋಷ್ ಅಕ್ಕಳಿಕ ಮುಂತಾದವರು ಇದ್ದರು. ಕೆನರಾ ಪ್ಲಸ್ ನ್ಯೂಸ್, ಜೋಯಿಡಾ.